ನಮಸ್ಕಾರ. ನಮ್ಮ ಇಂದಿನ ವಿಷಯ ಸೋಜಿಗದ ಸಾವು, ನಾಟಕಕಾರ ಹದ್ದು ಮತ್ತು ಆಮೆ. ಒಬ್ಬ ಬೋಳ ತಲೆಯ ವ್ಯಕ್ತಿ ನೆರಳಿಗಾಗಿ ಬೇಲದ ಹಣ್ಣಿನ ಮರದ ಕೆಳಕ್ಕೆ ಹೋದಾಗ ಅವನ ತಲೆಯ ಮೇಲೆ ಬೇಲದ ಕಾಯಿ ಬಿದ್ದು ತಲೆ ಸೀಳ್ತಂತೆ. ಇದನ್ನ ಸಂಸ್ಕೃತದಲ್ಲಿ ಬಿಲ್ವ ಖಟ್ವಾಂಗ ನ್ಯಾಯ ಅಂತ ಕರೆದಿದ್ದಾರೆ. ಖಟ್ವಾಂಗ ಅಂತ ಹೇಳಿದ್ರೆ ಬೋರ್ಡ್ ತಲೆ. ಬಿಲ್ವ ಮರದ ಕೆಳಗಿದ್ದ ಬೋರ್ಡನ ಮೇಲೆ ಕಾಯಿ ಬೀಳುವ ಸಂಗತಿ ಇದು. ನೆಮ್ಮದಿಯನ್ನ ಅರಚಿ ಹೋದರೆ ಶಿಕ್ಷೆ ದಕ್ಕುವ ವಿಪರ್ಯಾಸವನ್ನ ಇದು ತಿಳಿಸುತ್ತೆ. ಮೇಲಿನಿಂದ ತಲೆಯ ಮೇಲೆ ಗಟ್ಟಿಯಾದ ವಸ್ತು ಬಿದ್ದು ಸತ್ತು ಹೋದ ಒಬ್ಬ ನಾಟಕಕಾರ ಗ್ರೀಕ್ ಚರಿತ್ರೆಯಲ್ಲಿ ದಾಖಲಾಗಿದ್ದಾನೆ. ಗ್ರೀಕ್ನಲ್ಲಿ ಸಾಮಾನ್ಯ ಶಕ ಪೂರ್ವ 6ನೇ ಶತಮಾನದಲ್ಲಿ ಐಸ್ಕಲಸ್ ಎನ್ನುವ ಒಬ್ಬ ಪ್ರಸಿದ್ಧ ನಾಟಕಕಾರ ಇದ್ದ. ಈತ 70ಕ್ಕಿಂತ ಹೆಚ್ಚು ನಾಟಕಗಳನ್ನ ಬರೆದಿದ್ದಾನಾದರೂ ಕೂಡ ಅವುಗಳಲ್ಲಿ 7 ಮಾತ್ರ ದಕ್ಕಿದ್ದಾವೆ. ಈತನನ್ನ ದುರಂತ ನಾಟಕಗಳ ಜನಕರಂತ ಗ್ರೀಕ್ ಚರಿತ್ರೆಯಲ್ಲಿ ಮತ್ತು ಜಗತ್ತಿನ ಇತಿಹಾಸದಲ್ಲಿ ಗುರುತಿಸಲಾಗುತ್ತೆ. ಈತನ ಪ್ರಸಿದ್ಧ ಕೃತಿ ಒರೆಸ್ಟಿಯಾ ಟ್ರಯಾಲಜಿ. ಇದು ಈ ಟ್ರಯಾಲಜಿನಲ್ಲಿ 3 ನಾಟಕಗಳಿದ್ದಾವೆ. ಅದು ಅಗಮ್ನೆನ್ನ, the liberation bearers ಮತ್ತೆ ದಿ ಯೂಮಿನಿಡಿಸ್ ಅನ್ನುವ 3 ನಾಟಕಗಳವು ಅಥವಾ 3 ಸರಣಿ ನಾಟಕಗಳ ಸಂಗ್ರಹ ಅಂತ ಹೇಳ್ಬೋದು. ಈ ನಾಟಕಗಳು ಸಾಮಾನ್ಯ ಶಕ ಪೂರ್ವ 458ರಲ್ಲಿ ಅಥೆನ್ಸ್ನಲ್ಲಿ ಮೊದಲ ಬಾರಿಗೆ ಪ್ರದರ್ಶನಗೊಳ್ತವೆ. ಈ ಸರಣಿ ನಾಟಕಗಳು ಪ್ರತೀಕಾರ, ನ್ಯಾಯ ಹಾಗೂ ದೈವಿ ನ್ಯಾಯದಿಂದ ಮಾನವ ನ್ಯಾಯದತ್ತ ಸಾಗುವ ಪರಿವರ್ತನೆಯ ಕಥೆಯನ್ನು ಹೊಂದಿದ್ದಾವೆ. ಈ ನಾಟಕಕಾರನ ಕೊಡುಗೆ ಗ್ರೀಕ್ ನಾಟಕಗಳಿಗೆ ಮಾತ್ರ ಅಲ್ಲ, ಪಾಶ್ಚಾತ್ಯ ನಾಟಕ ಸಾಹಿತ್ಯದ ತಳೆಹದಿಯಾಗಿ ಕೂಡ ಈಗ ಉಳ್ಕೊಂಡಿದೆ. ಗ್ರೀಕ್ನ ಪ್ರಾಚೀನ ಇತಿಹಾಸಕಾರರು ಮತ್ತು ಲೇಖಕರು ಈತನ ಸಾವಿಗೆ ಕಾರಣವಾದ ಒಂದು ವಿಚಿತ್ರವಾದ ಸಂಗತಿಯನ್ನ ದಾಖಲಿಸಿದ್ದಾರೆ. ಐಸ್ಕಲಸ್ಸು ಬೋಳು ತಲೆಯವನಾಗಿದ್ದ. ಕೂದಲು ಇಲ್ಲದ ಆತನ ತಲೆ ಕಲ್ಲು ಗುಂಡಿನಂತೆ ಫಳಫಳ ಹೊಳಿತಾ ಇತ್ತು. ಈತ ಒಂದು ದಿನ ಬಯಲಿನಲ್ಲಿ ಹೋಗ್ತಾ ಇರಬೇಕಾದ್ರೆ ಒಂದು ಹದ್ದು ಆಮೆಯೊಂದನ್ನು ಕಚ್ಕೊಂಡು ಹಾರಿ ಹೋಗ್ತಾ ಇತ್ತು. ಆಮೆಯ ಚಿಪ್ಪು ಗಟ್ಟಿಯಾಗಿದ್ದರಿಂದ ಅದನ್ನ ಒಡೆಯೋದಕ್ಕೆ ಕಲ್ಲು ಅಂತ ಭಾವಿಸಿ ಅದು ಐಸ್ಕಲಸ್ ತಲೆಯ ಮೇಲೆ ಮೇಲಿನಿಂದ ಎತ್ತಿ ಹಾಕ್ತು. ಈ ಹೊಡೆತಕ್ಕೆ ತತ್ತರಿಸಿ ಕೆಳಗೆ ಬಿದ್ದ ಐಸ್ಕಲಸ್ಸು ಮತ್ತೆ ಮೇಲಕ್ಕೆ ಏಳಲಿಲ್ಲ. ಆತ ಆಗಲೇ ಕೊನೆಯ ಉಸಿರನ್ನ ಎಳೆದು ಹೋಗಿದ್ದ. ಕೆಲವು ಪುರಾತನ ಗ್ರೀಕ್ ಬರಹಗಳಲ್ಲಿ ಐಸ್ಕಲಸ್ ಸಾವನ್ನು ಕುರಿತಾಗಿ ಮುಂಚಿನಿಂದಲೂ ಒಂದು ಭವಿಷ್ಯವಾಣಿ ಇತ್ತು. ಅದು ಆತನ ಸಾವು ಮೇಲಿನಿಂದ ಬೀಳುವ ವಸ್ತುವಿನಿಂದ ಉಂಟಾಗುತ್ತೆ ಅಂತ ಹೇಳಿ ತಿಳಿಸಿತ್ತು. ಆ ಭವಿಷ್ಯವಾಣಿ ಈ ರೀತಿಯಲ್ಲಿ ನಿಜವಾಯಿತು ಅನ್ನುವ ಹೆಚ್ಚಿನ ಮಾಹಿತಿಯನ್ನು ಕೂಡ ಕೊಟ್ಟಿದ್ದಾವೆ. ಲಕ್ಷಾಂತರ ಜನ ಕಾಯಿಗಳನ್ನು ಹೊತ್ತು ತೂಗ್ತಾ ಇರುವ ತೆಂಗಿನ ಮರಗಳ ಕೆಳಗಡೆ, ಬೇಲದ ಮರಗಳ ಕೆಳಗಡೆ, ಹಾಗೇನೆ ದೊಡ್ಡ ಗಾತ್ರಗಳಲ್ಲಿ ಹಣ್ಣುಗಳನ್ನು ಕೊಡುವ ಇತರ ಮರಗಳ ಕೆಳಗಡೆ ದಿನವೂ ನಡೆದಾಡ್ತಾ ಇರ್ತಾರೆ. ಆದರೆ ಅವು ತಲೆಯ ಮೇಲೆ ಬಿದ್ದು ಸತ್ತ ಸುದ್ದಿ ಒತ್ತಟ್ಟಿಗಿರಲಿ, ಕೈಕಾಲುಗಳ ಮೇಲೆ ಬಿದ್ದು ಮೂಳೆ ಮುರಿದ ಘಟನೆಗಳು ಕೂಡ ಇಲ್ಲವೇ ಇಲ್ಲ ಅನ್ನೋಷ್ಟು ಅಪರೂಪ. ಇಂತಹ ಘಟನೆಗಳು ಗಣಿತದ ಸಂಭವನೀಯತೆಯ ದೃಷ್ಟಿನಲ್ಲಿ ನಡೆಯದೇ ಇಲ್ಲ ಅಂತ ನಾವು ಹೇಳ್ಬೋದು, ಅಥವಾ ನಡೆದೇ ಇರೋಷ್ಟು ಅಸಾಧ್ಯ ಸನಿಹ ಅಂತ, ಅಸಾಧ್ಯ ಸನಿಹದಷ್ಟು ಅಪರೂಪ ಅಂತ ಹೇಳ್ಬೋದು. ಅತ್ಯಪರೂಪವಾಗಿ ನಡೆಯುವ ಇಂತಹ ನೈಸರ್ಗಿಕ ಘಟನೆಗಳು ಹೇಗೆ ಇತಿಹಾಸದಲ್ಲಿ ದಾಖಲಾಗಿದ್ದಾವೆ ಅಂತ ಇನ್ನಿತರ ಸಂಗತಿಗಳ ಮೂಲಗಳಲ್ಲಿ ನಾವು ನೋಡೋಣ. ವಂದನೆಗಳೊಂದಿಗೆ.